Hi hello friends, welcome to my YouTube channel. ಈಗ ಬೆಳಗ್ಗೆ ನಾನು ನಾಲ್ಕು ನಾಲ್ಕು ಗಂಟೆಗೆ ಎದ್ದೀನಿ ರೀ. ಈಗ ನಾಲ್ಕು ಗಂಟೆ ಆಗಿದ್ರಿ ಟೈಮ. ರೋಜಾ ಸೈರಿ ಮಾಡಕ್ಕೆ ಎದ್ದೀನಿ ರೀ ನಾನು. ಬನ್ನಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಈಗ ಸೈರಿ ಮಾಡ್ತೀನಿ ರೀ ನೋಡಿರಿ ನಾನು. ಇದೇ ನೋಡಿರಿ, ನಾನು ಈಗ ಬಿಸಿ ನೀರು ಇಟ್ಟೀನಿ ರೀ, ಬಿಸಿ ನೀರು ಕುಡಿಬೇಕಂಥೇಳಿ. ಈಗ ನಾನು ಫ್ರೆಶ್ ಆದೀನಿ ರೀ, ಮುಖ ಎಲ್ಲ ತೊಳ್ಕೊಂಡು ಎಲ್ಲ ಫ್ರೆಶ್ ಆಗೀನಿ. ಸ್ವಲ್ಪ ಈಗ ಬಿಸಿ ನೀರು ಕುಡಿತೀನಿ. ಬಿಸಿ ನೀರು ಕುಡಿದ್ಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಚಹಾ ಕುಡಿತೀನಿ ರೀ. ಆಯ್ತು ನೋಡಿರಿ, ನನ್ನ ಸೈರಿ ಇಷ್ಟೇ ನೋಡಿರಿ. ನಾನು ಬೆಳಗ್ಗೆ ಸೈರಿಗೆ ಇಷ್ಟೇ ಮಾಡೋದು ರೀ.
ನೋಡಿರಿ, ಈಗ ಬಿಸಿ ಬಿಸಿ ಚಹಾ ರೆಡಿ ಐತ್ರಿ. ಈಗ ಚಹಾ ಎಲ್ಲ ಭಾಂಡೆ ಎಲ್ಲ ತೊಳ್ಯಾಕದವ್ರಿ. ಬೊಗಣ್ಯಾಗ ಚಹಾ ಮಾಡೀನಿ. ಎರಡು ಕಪ್ ಮಾಡಿದ್ದೆ ರೀ, ಅಮ್ಮ ಒಲ್ಲಂತ್ರಿ. ನಾನೇ ಬಿಸಿ ಬಿಸಿ ಚಹಾ ಮಾಡ್ಕೊಂಡೇನಿ ರೀ. ಈಗ ಚಹಾ ಕುಡಿತೀನಿ ರೀ ಸೆಹರಿಗೆ ರೀ.
ಈಗ ನೋಡಿರಿ, ಸೈರಿ ಅದು ಎಲ್ಲ ಮಾಡೀನಿ ನಾನು. ಸೈರಿ ಅಂತಂದ್ರೆ ಬರೀ ಚಹಾ ಅಷ್ಟೇ ಕುಡ್ದೀನಿ ರೀ. ಚಹಾ ಕುಡ್ಬೇಕಾದ್ರೆ ಟೈಮ್ ಆಗ್ಬಿಡುತ್ತೆ. ನೀರು ತೊಗೊಂಡು ಕೂತೀನಿ ರೀ ಕುಡಿಯಾಕಿಲ್ಲಿ. ಒಳಗಡೆ ಅಷ್ಟು ಶಕ ಶೆಕೆ ಐತ್ರಿ, ಒಳಗೆ ಕುಂದ್ರಾಕ ಬರ್ ನಿಂದ್ರಾಕೂ ಆಗಲ್ಲ ಐತ್ರಿ, ಅಷ್ಟು ಶೆಕೆ ರೀ ಒಳಗೆ. ನಿಂದಿರ್ಬೇಕಂದ್ರೆ ಆಗಾಕತ್ತಿಲ್ಲ ರೀ, ಅಷ್ಟು ಶೆಕೆ ಆಗಾಕತ್ತೈತ್ರಿ ಒಳಗೆ ರೀ. ಹೊರಗೆ ಬಂದು ಕೂತೀನಿ ರೀ ಒಂದು ಚರಿಗೆ ನೀರು ತೊಗೊಂಡು. ಇದೇ ಒಂದು ಚರಿಗೆ ನೀರು ಕುಡಿತೀನಿ ರೀ. ಈಗ ಟೈಮ್ ಆತೈತೆ ರೀ. ನೋಡಿರಿ, ಅಷ್ಟು ಕತ್ತಲ ಐತ್ರಿ. ಹುಡುಗರು ಯಾವ ಹುಡುಗರು ಎದ್ದಿಲ್ಲ ರೀ ಚಹಾ ಕುಡಿ ಅಂತ ಅಂದ್ರೆ. ಮೂರು ಮಂದಿ ಅವ್ರು ಎದ್ದಿಲ್ಲ ರೀ. ನಾನೇ ಒಬ್ಬಾಕಿ ಹೊರಗೆ ಬಂದು ಕೂತೀನಿ ರೀ, ಸುಮ್ಮ ತಂಪು ಸ್ವಲ್ಪ ಗಾಳಿ ಐತೆ ಅಂಥೇಳಿ. ಅಷ್ಟು ಧಗಿ ರೀ, ಅಷ್ಟು ಧಗಸಾಕತ್ತೈತಿ ಒಳಗೆ ರೀ. ಫ್ಯಾನ್ ಹಚ್ಚಿದ್ರು ಇಲ್ಲ, ಕೂಲರ್ ಹಚ್ಚಿದ್ರು ಇಲ್ಲ, ಗಾಳಿನೇ ಇಲ್ಲ ರೀ.
ನೋಡಿರಿ, ನಾನು ಸೈರಿ ಮಾಡಿ ಮತ್ತು ಉಪವಾಸ ಹಿಡಿದು ನಮಾಜ್ ಮಾಡಿ ಕೂತೀನಿ ರೀ. ಈಗ ಟೈಮ್ ಆಗೈತೆ ರೀ, ಐದೂವರೆ ಆರು ಆರು ಆಗಕ್ಕೆ ಬಂದೈತೆ ರೀ. ಈಗ ಈಗ ಇದು ಮುಂಜಾನೆದು ಬ್ಲಾಗ್ ನೋಡಿರಿ. ಇದು ಮುಂಜಾನೆ ಸೈರಿ ಏನು ಮಾಡ್ತೀವಲ್ಲ ರೀ, ಅದು ನೋಡಿರಿ. ಬನ್ನಿರಿ, ಇವಾಗ ಮುಂದೆ ನೋಡೋಣ ಏನಾಗ್ತೈತಿ.
ಬೆಳಗಿನ ವಿಡಿಯೋ ಐತ್ರಿ ಅದು. ಈಗ ಸಂಜೆ ನಾನು ರೋಜಾ ಬಿಟ್ಟೀನಿ ರೀ. ರೋಜಾ ಬಿಟ್ಟು ಉಪವಾಸ, ರೋಜಾನ ಅಂತಾರೆ, ಉಪವಾಸನ ಅಂತಾರೆ. ರೋಜಾ ಮತ್ತು ಬಿಟ್ಟು ನಮಾಜ್ ಅದು ಮಾಡಿ ಈಗ ಸ್ವಲ್ಪ ಮತ್ತು ಕಾಂದಾ ಭಾಜಿ ಮೊನ್ನೆ ಭಾಳ ಚಲೋ ಆಗಿದ್ದು ರೀ ಮಾಡಿದ್ದು. ಅದು ಸ್ವಲ್ಪ ಮತ್ತೆ ಮಾಡಲಾಗತ್ತಾರೆ ಹುಡುಗರು, ತಿನ್ನಂಗಾಗಿತ್ತು ಅಂಥೇಳಿ ಅದನ್ನು ಮಾಡ್ಬೇಕಂಥೇಳಿ ಇಲ್ಲಿ ಕಡ್ಲೆ ಹಿಟ್ಟು ತೊಗೊಂಡೀನಿ ರೀ. ಮತ್ತು ಕಾಂದಾ ಭಾಜಿ ಮಾಡಕ್ಕೆ ಇಲ್ಲಿ ಚಿಲ್ಲಿ ಪೌಡರ, ಕೊತ್ತಂಬರಿದು ಮತ್ತು ಸ್ವಲ್ಪ ಸೋಡಾ, ಸ್ವಲ್ಪ ಅರಿಶಿನ, ಇದು ಓಂಕಾಳು ಅಂತಾರಲ್ಲ ರೀ, ಅದು ತೊಗೊಂಡೀನಿ ರೀ. ಈಗ ಇಲ್ಲಿ ಬಿಸಿ ಅನ್ನ ಮಾಡೀನಿ ರೀ. ಇದ್ರಾಗ ಬಿಸಿ ಅನ್ನ ಮಾಡಿಟ್ಟೀನಿ ರೀ. ಸಾರು ಐತ್ರಿ. ನಮ್ಮ ಅಕ್ಕವ್ರು ಹೋಳ್ಗೆ ಮಾಡಿದ್ರಿ, ಅವ್ರ ಮನ್ಯಾಗ ಅವ್ರು ಕೊಟ್ಟು ಕಳ್ಸಿದ್ರಿ. ಆ ಕಟ್ಟಿನ ಸಾರು ಮತ್ತು ಹೋಳ್ಗೆ ಅದು ಅದೇ ಐತ್ರಿ. ಸುಮ್ಮ ಸ್ನ್ಯಾಕ್ಸ್ ತಿನ್ಬೇಕಂಥೇಳಿ ಸ ಬಜ್ಜಿ ಮಾಡಾಕತ್ತೀನಿ ರೀ.
ಬರ್ರಿ ಮಾಡೋಣ್ರಿ ಫ್ರೆಂಡ್ಸ್. ಇನ್ನು ನೋಡ್ರಿ, ಇದ್ರಾಗ ಈರುಳ್ಳಿದಾಗ ಮೈದಾ ಹಿಟ್ಟು ಹಾಕೀನಿ ರೀ. ಈಗ ಚಿಲ್ಲಿ ಪೌಡರ ಮತ್ತು ಕೊತ್ತಂಬರಿ ಸ್ವಲ್ಪ ಇದೆಲ್ಲ ಹಾಕಿಬಿಡ್ತೀನಿ ರೀ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ ರೀ. ಮತ್ತು ನೋಡಿ ಮ್ಯಾಗ ಹಾಕ್ಕೋಬೋದು ರೀ. ಮೊದಲೆಲ್ಲ ಮಿಕ್ಸ್ ಮಾಡಿ ಆಮೇಲೆ ನೀರು ಹಾಕಿ ಮಿಕ್ಸ್ ಮಾಡ್ತೀವಿ ರೀ. ಮೊನ್ನೆ ಮಾಡಿದ್ದು ಅಲ್ರಿ, ಮಾ ಟೇಸ್ಟ್ ಆಗಿದ್ದು ರೀ ಅವು. ಇನ್ನೂ ತಿನ್ಬೇಕಂತ ಅನ್ಸಾಕತ್ತಿ ಇನ್ನೂ ತಿನ್ಬೇಕಂತ ಅಂತ ಅನ್ಸಾಕತ್ತಿತ್ತು ರೀ. ಸೊ ಮತ್ತು ಸ್ವಲ್ಪ ಮಾಡಿದ್ದೇವೆ ರೀ ಅವು. ಈಗ ಮತ್ತೆ ಮಾಡ್ಬೇಕಂತೇಳಿ ಹುಡುಗರ್ನು ಮಾಡಂತಂದ್ರಿ. ಈಗ ನೋಡ್ರಿ, ನಾ ಸ್ವಲ್ಪ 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 ನೀರು ಹಾಕ್ಕೊಂಡು ಇಲ್ಲಿ ಮಿಕ್ಸ್ ಮಾಡಕತ್ತೀನಿ ರೀ ನಾನಿಲ್ಲಿ. ಈರುಳ್ಳಿ ಪಕೋಡ ಬಜ್ಜಿ, ಈರುಳ್ಳಿ ಬಜ್ಜಿ ಎಲ್ಲ ಮಿಕ್ಸ್ ಮಾಡಿ ಮಾಡೋಣ್ರಿ. ಈಗ ನೋಡ್ರಿ, ನಾನು ಕಡಾಯಿ ಇಟ್ಟೇನಿ ರೀ. ಈಗ ಈ ಕಡಾಯಿ ಬಿಸಿ ಆಗನ ಎಣ್ಣೆ ಹಾಕ್ತೀನಿ ರೀ. ಇಷ್ಟು ಎಣ್ಣೆ ಹಾಕೀನಿ ರೀ. ಎಣ್ಣೆ ಬಿಸಿ ಆಗನ ಬಜ್ಜಿ, ಕಾಂದಾ ಬಜ್ಜಿ ಬಿಡ್ತೀನಿ ರೀ. ತತ್ತಿ ತರಿಸಿದ್ದೆ ರೀ, ಆಮ್ಲೆಟ್ ಅದು ಹಾಕ್ಬೇಕಂತೇಳಿ ಒಲ್ಲೆ ಅಂತಂದ್ರಿ ಹುಡುಗರು. ಮತ್ತು ಹಾಗೆ ಇಟ್ಬಿಟ್ಟೆ ಇಟ್ಬಿಟ್ಟೆ ರೀ. ಅದೇ ಸಾರು ಐತ್ರಿ, ಕೊಟ್ಟಿದ್ದು ಅಕ್ಕ ಕೊಟ್ಟಿದ್ದು ಸಾರು ಐತ್ರಿ, ಬಿಸಿ ಅನ್ನ ಮಾಡೀನಿ ರೀ. ಈಗ ನೋಡ್ರಿ, ಎಣ್ಣೆ ಬಿಸಿ ಆಗಾಕತ್ತೈತಿ ನೋಡ್ರಿ. ಈ ಎಣ್ಣೆ ಬಿಸಿ ಆಗನ ಪಟ ಪಟ ಅಂಥೇಳಿ ಬಿಡೋಮ್ರಿ. ಆಗೈತಿ. ಈಗ ಬಜ್ಜಿ ಬಿಡ್ತೀನಿ ರೀ ನಾನು ಇಲ್ಲಿ. Aliya ತಿನ್ನಲ್ಲ ಇದು ಸಾರು, ಅನ್ನ ಸಾ ಇದು ಅದಿನ ಸಾರು, ಹೋಳ್ಗೆ ಮತ್ತು ಇದು ಪಡು. ಇಲ್ಲಿ ಇದು ಇಟ್ಟೀನಿ ರೀ ಬಟ್ಲ ಕೈ ತೊಳೆ.
ನೋಡ್ರಿ ಇಲ್ಲಿ ಬಜ್ಜಿ. ಅಯ್ಯೋ ಇವ್ರು ಮಾಡಿದ್ದೆ ಮಾಡ್ತಾರಂತ ಹೇಳಿ ಮತ್ತೆ ಅನ್ನಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ರೋಜಾ ಇರ್ತೀವಲ್ರಿ, ಏನಾರು ಬಜ್ಜಿ ಗಿಜ್ಜಿ ಏನಾರ ಸ್ನ್ಯಾಕ್ಸ್ ತಿನ್ಬೇಕು ಅನಿಸ್ತೈತ್ರಿ, ಹೊರಗಿಂದ ಎಲ್ಲಿ ತೊಗೊಂಬರ್ಬೇಕಪ್ಪ ಅಂಥೇಳಿ ಇಲ್ಲಿ ಸಿಗ್ತಾವೆ ಬಿಡ್ರಿ, ಇಲ್ಲಿ ಮನೆ ಬಾಜುನೇ ಸಿಗ್ತಾವ್ರಿ, ಅಲ್ಲಿದೇನು ತೊಗೊಂಬರ್ಬೇಕು ಮನ್ಯಾಗೆ ಮಾಡೋದ್ರೈತೆ ಅಂಥೇಳಿ ಮಾಡ್ತೀನಿ ಆಗತ್ತೆ ರೀ. ನೋಡ್ರಿ ಇಲ್ಲಿ ನೋಡ್ರಿ ಇಲ್ಲಿ ಊಟ ಮಾಡಕ್ಕೆ ಕೂತೀವಿ. ಏನೇನು ಇಟ್ಟಿವಿ ನೋಡ್ರಿ ಇಲ್ಲಿ. ಬಜ್ಜಿ ನೋಡ್ರಿ ಇಲ್ಲಿ, ಕಾಂದ ಬಜ್ಜಿ, ಮತ್ತು ಇದು ಹೋಳ್ಗೆ ಅದಾವ್ರಿ, ಇದು ಕಡುಬು ಅದಾವ್ರಿ. ಇಲ್ಲಿ ಮಧ್ಯಾಹ್ನದಾಗ ಬೆಂಡೆಕಾಯಿ ಪಲ್ಯ ಮಾಡಿದ್ದೆ ರೀ ನಾನು. ಅಮ್ಮು ಸಾಲಿಗೆ ಹೊಂಟಿಲ್ಲಲ್ರಿ, ಅವಾಗ ಬೆಂಡೆಕಾಯಿ ಪಲ್ಯ ಮತ್ತು ಚಪಾತಿ ಮಾಡಿದ್ದೆ ರೀ. ಇದು ರೈಸ್ ಅಕ್ಕ ಕಟ್ ಕಳ್ಸ್ಯಾರ ರೀ. ಮತ್ತು ಇದು ನೋಡಿರಿ ನಾ ಮನ್ಯಾಗ ಮಾಡೀನಿ ರೀ, ಸುಮ್ಮನೆ ನಾನು ನೆನಪೇ ಇಲ್ರಿ ಅಕ್ಕ ಕೊಟ್ಟು ಕಳ್ಸ ಅಂತ ಹಾಗೆ ಮಾಡಿಬಿಟ್ಟೆ ರೀ ನಾನು. ಇದೊಂದು ಕಠಿಣ ಸಾರು ಐತ್ರಿ, ಅದೊಂದು ಕಠಿಣ ಸಾರು, ಇಷ್ಟೆಲ್ಲ ಅಡುಗೆ ಐತ್ರಿ. ಇಷ್ಟೆಲ್ಲ ನಾಲ್ಕು ಇರೋದು ನಾಲ್ಕು ಜನ ಕೂತೀವ್ರಿ ನಾವಿಲ್ಲಿ ಊಟ ಮಾಡಾಕ್ರಿ. ಇಲ್ಲಿ ಅಮ್ಮ ಕೂತಾಳ್ರಿ.
Hi friends.
ಬರ್ರಿ ಈಗ ಊಟ ಮಾಡಮ್ರಿ. ಇಲ್ಲಿ ಅಲ್ಲೇ ಕೂತಾಳ್ರಿ.
Hi friends. Hi friends. Bye.
ಎಲ್ಲಾರು ಕೂತು ಊಟ ಮಾಡೋದು ಅದು ಖುಷಿನೇ ಬೇ ಸಂತೋಷನ ಬೇರೆ ರೀ ಅದು, ಎಲ್ಲರೂ ಸೇರಿ ಊಟ ಮಾಡೋದು.
Bajji ಬಜ್ಜಿ ಅಲ್ಲ ಅದು ಬಜ್ಜಿ.
ಬಜ್ಜಿ ತಿನ್ನೋದು, ಅದು ಬಜ್ಜಿ ಸ್ವಲ್ಪ ಇವ್ರಿಗೆ ಕೊಟ್ಬಾ, ಅಜ್ಜಿಯ ನಾನಿಯವ್ರಿಗೆ ಕೊಟ್ಬಾ ಅದು ಹೋಗಿ.
ಬಜ್ಜಿ ಐತಿ ನಾವು. ಹಾ,
ಅವ್ರಿಗೆ ನಮ್ಮ ಇಷ್ಟು ಬಜ್ಜಿ ಎದಕ್ಕೆ ಮಾಡೀನಿ ಅಂತಂದ್ರೆ ನಮ್ಮ ಅಕ್ಕವ್ರಿಗೆ ಸ್ವಲ್ಪ ಕೊಡಕ್ಕೆ ಮಾಡೀನಿ ರೀ ನಾನು, ಇನ್ನೂ ಕೊಟ್ಟಿಲ್ಲ ರೀ, ಇಲ್ಲಿ ಇಟ್ಬಿಟ್ಟೇನಿ ರೀ.
ಸೂಪರ್ ಟೇಸ್ಟ್.
ಸ್ವಲ್ಪ ಟೇಸ್ಟ್ ಆಗ್ಯಾವ, ಹ್ಯಾಂಗಾಗ್ಯಾವ?
ಹ್ಮ್, ಸೂಪರ್ ಆಗ್ಯಾವ.
ಹ್ಞೂ ಮೊನ್ನೆ ನಮ್ಮ ಅಮ್ಮ ಮಾಡಿದ್ರಲ್ರಿ, ಇವತ್ತು ನಾನು ಮಾಡೀನಿ ರೀ.
ನೋಡು ನಾವು ಹೆಂಗ.
ಬರ್ರಿ ಈಗ ಊಟ ಮಾಡೋಣ್ರಿ.
ಹ್ಮ್.
ನೋಡಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಹೊಸದಾಗಿ ಯಾರು ನಮ್ಮ ಚಾನಲ್ ನೋಡಕ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಬಾಯ್ ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಬ್ಲಾಗ್ನಲ್ಲಿ. Bye, take care.